ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ. ಇದು ನನ್ನ ಪ್ರತಿದಿನದ ಕಾಯಕ. ಇಡೀ ಒಂದು ರಾಜಕೀಯ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ, ಸಾಮಾಜಿಕ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ನನ್ನ ಅನಿಸಿಕೆಗಳನ್ನು ತಮ್ಮ ಮುಂದೆ ಇಡುವವನು ನಾನು. ಆದರೆ ನಾನು ಅಂದಿದ್ದನ್ನೆಲ್ಲ ತಾವು ನಂಬಬೇಕು ಅನ್ನು ಅಂತ ನಾನು ಬಯಸಲ್ಲ. ನಾನು ಏನು ನೋಡಿದ್ದೇನೆ, ನಾನು ಏನು ವಿಶ್ಲೇಷಿಸಿದ್ದೇನೆ, ನನಗೆ ಏನು ಅನಿಸುತ್ತೆ, ಅದಕ್ಕೆ ನಾನು ಪ್ರಾಮಾಣಿಕನಾಗಿರ್ತೇನೆ. ಅದನ್ನು ತಮಗೆ ತಲುಪಿಸೋ ಯತ್ನ ಮಾತ್ರ ಮಾಡ್ತೀನಿ ಹೊರತು ನನ್ನಲ್ಲಿ ಅಹಂಕಾರ ಇಲ್ಲ, ನನ್ನಲ್ಲಿ ಗರ್ವ ಇಲ್ಲ, ನನ್ನದೇ ಪರಮಸತ್ಯ ಅಂತ ಕೂಡ ನಾನು ಎಂದುಕೊಂಡೇ ಇಲ್ಲ, ಯಾವತ್ತೂ ಅಂದುಕೊಳ್ಳುವುದು ಇಲ್ಲ. ಆದರೆ ಇದು ನನ್ನ ಆಲೋಚನೆ. ಎಸ್, ಎನಿವೆ, ರಾಜ್ಯ ವಿಧಾನಮಂಡಲದ ಅಧಿವೇಶನ ಪ್ರಾರಂಭ ಆಗಿ ಒಂದು ವಾರ ಕಳೆದು ಹೋಗಿದೆ. ಈ ಒಂದು ವಾರದಲ್ಲಿ ಏನೇನಾಯಿತು ಅನ್ನೋದು ಮೊದಲನೇ ಪ್ರಶ್ನೆ. ಸೊ ಬಹುಮಟ್ಟಿಗೆ ಒಂದು ವಾರದ ಅಧಿವೇಶನದಲ್ಲಿ ಮಹತ್ವಪೂರ್ಣವಾದ ಚರ್ಚೆ ನಡೆದೇ ಇಲ್ಲ. ಮೊದಲು ಈ ಗ್ಯಾರಂಟಿಗಳಿಗೆ ಸಂಬಂಧಪಟ್ಟ ಹಾಗೆ ಬಿ ಜೆ ಪಿ ಕೊಟ್ಟಂಥ ನಿಲುವಳಿ ಸೂಚನೆ ಏನಿದೆ, ನಿಲುವಳಿ ಸೂಚನೆಯ ಬಗ್ಗೆ ಚರ್ಚೆಗೆ ಅವಕಾಶ ನೀಡಬೇಕು ಅನ್ನುವ ಒತ್ತಾಯ ಬಿ ಜೆ ಪಿಯಿಂದಾಗಿತ್ತು. ಎಲ್ಲ ಕಲಾಪಗಳನ್ನು ಬದಿಗೊತ್ತಿ ಈ ವಿಚಾರವನ್ನು ಕೈಗೊತ್ಕೋಬೇಕು. ಸೊ ನಿಲುವಳಿ ಸೂಚನೆ ಅಂದರೆ ಅದಕ್ಕೆ ಅಡ್ಜರ್ನ್ಮೆಂಟ್ ಮೋಷನ್ ಅಂತ ಹೇಳ್ತಾರೆ. ಅದು ಆ ಒಂದು ಮೋಷನನ್ನು ವಿಚಾರಣೆಗೆ ಕೈಗೆತ್ತಿಕೊಳ್ಳುವುದಕ್ಕೆ ಕೆಲವು ನಿಯಮ ನಿಯಮಾವಳಿಗಳಿವೆ. ಒಂದು, ಹಿಂದಿನ ದಿನ ಸದನ ಏನಿದೆ ಆ ಸದನವನ್ನು ಮುಂದೂಡಿದ ಮೇಲೆ ಇವತ್ತು ಸದನ ಆರಂಭ ಆಗುವುದಕ್ಕೆ ಮದ ಮೊದಲು ನಡೆದಂಥ, ಮಧ್ಯದಲ್ಲಿ ನಡೆದಂಥ ಅತಿ ಮಹತ್ತರವಾದ ಘಟನೆ, ಅತಿ ಮಹತ್ತರವಾದ್ದು, ಅದನ್ನು ನಿಲುವಳಿ ಸೂಚನೆ ಮೂಲಕ ಚರ್ಚೆಗೆ ಎತ್ತಿಕೊಳ್ಳಬಹುದು ಅನ್ನೋದು ನಿಯಮ. ಅಂದರೆ ಅದು ಇಪ್ಪತ್ನಾಲ್ಕು ಗಂಟೆಯ ಅವಧಿಯ ಒಳಗೆ ನಡೆದಿರಬೇಕು. ನಿನ್ನೆ ಸದನ ಮುಂದೂಡಲಾಗುತ್ತೆ, ರಾತ್ರಿ ಇದ್ದಕ್ಕಿದ್ದಂಗೆ ಏನೋ ಆಗಿ ಹೋಗ್ಬಿಡುತ್ತೆ, ಆಕಾಶನೇ ಕಳಚಿ ಬಿದ್ದು ಹೋಗುತ್ತೆ. ಮರುದಿನ ಸದನ ಪ್ರಾರಂಭ ಆದಾಗ ಅದು ನಿಲುವಳಿ ಸೂಚನೆ ಮೇಲೆ. ಆದರೆ ಈಗ ಒಂದು ನಿಲುವಳಿ ಸೂಚನೆ ಅನ್ನೋದೊಂದು ಸಂಪ್ರದಾಯ ಆಗಿದೆ. ಯೂಸ್ವಲಿ ನಿಲುವಳಿ ಸೂಚನೆ ಮೇಲಿನ ಚರ್ಚೆ ಕೂಡ ನಡೆಯಲ್ಲ, ಯಾವುದೇ ಸರ್ಕಾರ ಇರಲಿ. ನೀವು ಏನು ನಿಲುವಳಿ ಸೂಚನೆ ನಿಲುವಳಿ ಸೂಚನೆ ಕೊಟ್ಟಿರ್ತೀರಿ, ಅದನ್ನು ಪೂರ್ವಭಾವಿ ಸಬ್ಮಿಷನ್ಗೆ ಅವಕಾಶ ಕೊಡ್ತಾರೆ. ಆ ಒಂದು ಅವಕಾಶದಲ್ಲೇ ಎಲ್ಲ ಚರ್ಚೆ ಮುಗಿದೋಗುತ್ತೆ ಯೂಸ್ವಲಿ.
ಅದು ಕೊಟ್ಟಾಗ ಈ ಪೂರ್ವಭಾವಿ ಚರ್ಚೆಯಲ್ಲೇನಿದೆ, ಯಾರು ನಿಲುವಳಿ ಸೂಚನೆಯನ್ನು ಕೊಟ್ಟಿದ್ದಾರೆ, they will have to you see that speaker convince ಮಾಡಬೇಕು. ಇದು ಅತಿ ಮಹತ್ತರ ವಿಚಾರ ಅಂತ. ಈ ಪ್ರಿಲಿಮಿನರಿ ಸಬ್ಮಿಷನ್ ಆದ ಮೇಲೆ ಯೂಸ್ವಲಿ ಸ್ಪೀಕರು ನಿಲುವಳಿ ಸೂಚನೆಯನ್ನು ತಿರಸ್ಕಾರ ಮಾಡ್ತಾರೆ. ಅದನ್ನು ಸಿಕ್ಸ್ಟಿ ನೈನ್ ರೂಲ್ಗೆ ಬದಲು ಮಾಡಲಾಗತ್ತೆ. ಈಗ ಹಲವು ನಿಯಮಗಳಿವೆ. ಆದರೆ ಗ್ಯಾರಂಟಿ ವಿಚಾರದ ಮೇಲೆ ಇವರು ಕೊಟ್ಟಿದ್ದರು ನಿಲುವಳಿ ಸೂಚನೆಯನ್ನು. ಸ್ಪೀಕರ್ ಹೇಳಿದ್ರು ಪ್ರಶ್ನೋತ್ತರ ವೇಳೆಯ ನಂತರ ಈ ಬಗ್ಗೆ ಚರ್ಚೆ ನಡೆಸೋಣ ಅಂತ. ಆದರೆ ಇವರು ಸಿದ್ಧ ಇರಲಿಲ್ಲ ಬಿ ಜೆ ಪಿಯವರು. ಸದನದ ಸ್ಪೀಕರ್ ಮುಂದಿನ ಸ್ಥಳಕ್ಕೆ ಬಂದರು. ಅದಕ್ಕೆ ವೆಲ್ ಅಂತಾರೆ, ಕನ್ನಡದಲ್ಲಿ ಬಾವಿ ಅಂತ ಟ್ರಾನ್ಸ್ಲೇಟ್ ಮಾಡ್ತಾರೆ. ನಾನು ಅದನ್ನ ಅಪೋಸ್ ಮಾಡ್ತೀನಿ. ಬದಲು ಸಭಾಧ್ಯಕ್ಷರ ಮುಂದಿನ ಸ್ಥಾನ ಅಂತ ಬಳಸಬೇಕು, ಬಾವಿ ಅಲ್ಲ, ಪರಂಪರೆ. ವೆಲ್ ಅನ್ನೋ ಕಡೆ ನಾವು ಕನ್ಸಿಡರ್ ಏನಾಗ್ಬಿಡುತ್ತೆ ಗೊತ್ತಾ, ಸಭಾಧ್ಯಕ್ಷರು ಸ್ಥಾನದ ಮುಂದೆ ಬಾವಿ ಇದೆಯಾ ಅಂತ ಜನ ಅನ್ಕೋತಾರೆ, ಗೊತ್ತಿಲ್ಲದಿದ್ದವರು. ಮೂರ್ತಂದು ಪರಮಾವಧಿ ಇಂಥದ್ದೆಲ್ಲ ಕೆಲವು ಇದೆ. What ever it may be, ಅದನ್ನ ಆ ಕಡೆ ಬಿಡೋಣ. ಸ್ಪೀಕರ್ ಅವಕಾಶ ಕೊಟ್ಟಿಲ್ಲ, ಆಯಿತು. ಬಿ ಜೆ ಪಿಯವರು ಧರಣಿ ಮಾಡಿದ್ರು, ಗಲಾಟೆಗಳು ನಡೆದವು. ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಇವರೇನು ಕುಮಾರಸ್ವಾಮಿ ಅವರು ಏನಿದ್ದಾರೆ ಅವರ ನಡುವೆ ವೈಯಕ್ತಿಕ ಏಕವಚನ ಪ್ರಯೋಗ ಕೂಡ ಆಗೋಯಿತು. ಸೊ ಈ ರೀತಿ ಸದನ ಅದ ಕಲಾಪ ಏನಿದೆ ಅದಷ್ಟು ಅರ್ಥಪೂರ್ಣ ಆಗಿರಲಿಲ್ಲ. ಒಂದು ಕೊನೆಗೆ ನಿನ್ನೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದ್ರು. ಆ ಬಜೆಟ್ ಬಗ್ಗೆ ನಾನು ಒಂದು ಸಣ್ಣ ವಿಶ್ಲೇಷಣೆಯನ್ನು ಹಾಕಿದ್ದೆ. ಅದು ಇನ್ನೊಂದು ಸ್ವಲ್ಪ ಗಾಢವಾಗಿ ಅಧ್ಯಯನ ಮಾಡಿ ಇನ್ನೂ ಕೆಲವು ಅಂಶಗಳನ್ನ ನೋಡಬೇಕು. ಅವರು ಒಟ್ಟಾರೆ ಮಾಡಿರುವ ಸಾಲಕ್ಕೆ ಸಂಬಂಧಪಟ್ಟ ಬಗ್ಗೆ ಮಾತನಾಡಬೇಕು ಅನ್ಸುತ್ತೆ. ಆದರೆ ಬಹಳ ಬಹಳ ಮುಖ್ಯವಾದ್ದು ಏನು ಗೊತ್ತಾ, ಈ ಬಾರಿ ಬಜೆಟನ್ನು ಮಂಡಿಸುವ ಸಂದರ್ಭದಲ್ಲಿ ಪ್ರತಿಪಕ್ಷದ ನಾಯಕರೇ ಇರಲಿಲ್ಲ. ಇದು ಬಹಳ ಅಪರೂಪ ಅಂತ ನನಗನ್ಸುತ್ತೆ. ನಾನು ಗಮನಿಸಿದಾಗೆ ಅಟ್ಲೀಸ್ಟ್ ಯಾರೋ ಒಬ್ಬರು ಪ್ರತಿಪಕ್ಷದ ನಾಯಕರು ಇರ್ತಾ ಇದ್ರು. ಆದರೆ ಈ ಬಾರಿ ಪ್ರತಿಪಕ್ಷದ ನಾಯಕರೇ ಇಲ್ಲ. ಬಿ ಜೆ ಪಿಗೆ ಯಾಕೆ ಪ್ರತಿಪಕ್ಷದ ನಾಯಕರನ್ನ ನೇಮಕ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ಈಗ ನನ್ನ ಮುಂದಿರುವ ಪ್ರಶ್ನೆ. ಒಂದು ಪ್ರತಿಪಕ್ಷದ ನಾಯಕನ ಪ್ರಶ್ನೆ ಬಂದಾಗ ಹಲವಾರು ಹೆಸರುಗಳನ್ನು ಗಾಳಿಗೆ ತೂರಿ ಬಿಡಲಾಯಿತು. ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ Bommai ಅವರೇನಿದ್ದಾರೆ, ಬಸವರಾಜ Bommai ಅವರು, ಅವರನ್ನೇ ಮಾಡಲಾಗತ್ತೆ ಅಂತ ಮಾತು ಕೇಳಿಬಂತು. ಅದರ ಜೊತೆಗೆ ಇನ್ನೂ ಕೆಲವು ಹೆಸರುಗಳು ಕೇಳಿ ಬಂದವು. ಸೊ ಭಾಳ ಪ್ರಮುಖವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೆಸರಿತ್ತು, ಅವರು ಹಾಗಿದ್ದರು ಹೀಗಿದ್ರು ಅಂತ. ಹಾಗೆ ಸುರೇಶ್ ಕುಮಾರ್ ಹೆಸರು, ಈ ಕೆಲವರ ಹೆಸರುಗಳು ಬಂತು. ಆದರೆ ಬಿ ಜೆ ಪಿ ವರಿಷ್ಠರು ಯಾಕೆ ಪ್ರತಿಪಕ್ಷದ ನಾಯಕರನ್ನು ನೇಮಿಸ್ತಿಲ್ಲ? ಹಾಗೇನೆ ಈಗಾಗಲೇ ನೀವು ನಾಲ್ಕು ರಾಜ್ಯಗಳಿಗೆ ಬಿ ಜೆ ಪಿ ಅಧ್ಯಕ್ಷರನ್ನು ನೇಮಿಸಿದೆ. ನೀವು ಕರ್ನಾಟಕ ಸಂಬಂಧಪಟ್ಟಾಗೆ ಬಿ ಜೆ ಪಿ ಅಧ್ಯಕ್ಷರು ನೇಮಿಸೋಕ್ಕೂ ಆಗ್ತಾ ಇಲ್ಲ, ಪ್ರತಿಪಕ್ಷದ ನಾಯಕರನ್ನು ನೇಮಿಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಬಹಳ ಮುಖ್ಯವಾಗಿ ಬಿ ಜೆ ಪಿ ರಾಜ್ಯ ಘಟಕದಲ್ಲಿರುವ ಭಿನ್ನಾಭಿಪ್ರಾಯ ಕಾರಣವೇ ಆಗಿದ್ದರೆ, ಎಸ್, ಹಲವು ಗುಂಪುಗಳಿವೆ ನಮಗೆ ಗೊತ್ತು.
ಸಂತೋಷ್ ಬಿ ಎಲ್ ಸಂತೋಷ್ ಅವರದ್ದು ಒಂದು ಗುಂಪಿದೆ, ಬಸವರಾಜ Bommai ಅವರದ್ದು ಒಂದು ಗುಂಪಿದೆ, ಗುಂಪಿದೆ, ಅನುಮಾನನೇ ಇಲ್ಲ. ಈ ಗುಂಪಿನ ಸಂಘರ್ಷದ ನೇಮಕ ಸಾಧ್ಯ ಆಗ್ತಾ ಇಲ್ಲ. ಅಥವಾ ಪಕ್ಷದ ವರಿಷ್ಠರು ನೇಮಕ ಮಾಡುವಾಗ ಮುಂದಿನ ಲೋಕಸಭಾ ಚುನಾವಣೆಯನ್ನು ಗಮನಿಸಿ ತೀರ್ಮಾನ ತೆಗೆದುಕೊಳ್ಳೋದ್ರಿಂದ ವಿಳಂಬ ಆಗ್ತಿದೆಯಾ, ಅಥವಾ ಅವರಿಗೆ ಯಾವ ರೀತಿ ಒಬ್ಬ ನಾಯಕ ಇರಬೇಕು ಅಂತ ಅನ್ಸುತ್ತೋ ಅಂಥ ನಾಯಕ ಸಿಗ್ತಾನೆ ಇಲ್ವಾ? ಇದು ಯಾವುದನ್ನು ನಾನು ನಂಬಲ್ಲ. ಬಿ ಜೆ ಪಿ ವರಿಷ್ಠರು ಮನಸ್ಸು ಮಾಡಿದರೆ ಚಿಟಿಕಿ ಹೊಡೆದಂತೆ ನೇಮಿಸ್ಬಿಡ್ಬೋದಾಗಿತ್ತು, ಉಳಿದ ಕಡೆ ನೇಮಿಸಿದಂತೆ. ಮತ್ತು ಕೇಂದ್ರ ಸರ್ಕಾರಕ್ಕೆ ಹಲವು ಕಡೆಯಿಂದ ಹಲವು ವರದಿಗಳು ಬರ್ತವೆ. ಅದರಲ್ಲಿ ನೀವು ಇಂಟೆಲಿಜೆನ್ಸ್ ವರದಿ ಬಂದಿರುತ್ತೆ, ಯಾರು ಯೋಗ್ಯ ಯಾರು ಯೋಗ್ಯ ಅಲ್ಲ. ಹಾಗಿದ್ದರೆ ಕರ್ನಾಟಕದಲ್ಲಿ ಏನು ನಮ್ಮ ವಿಧಾನಸಭಾ ಚುನಾವಣೆ ಏನು ನಡೀತು, ಆ ಸೋಲಿನ ಕಾರಣ ಏನಿದೆ, ಆ ಸೋಲನ್ನು ಮರೆಯುವುದು ಮರೆಯದಿರುವುದರಿಂದ ವಿಳಂಬ ಆಗ್ತಿದ್ದ ಆಗ್ತಾ ಇದೆಯಾ? Yes, I think so. ಒಂದು, ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ತನ್ನ ಎಲ್ಲ ಬಂಡವಾಳವನ್ನು ಹೂಡಿತ್ತು, ನೋ ಇಶ್ಯೂ ಅಬೌಟ್ that. ಮೋದಿಯವರು ಆರು ಬಾರಿ ರೋಡ್ ಶೋ ಮಾಡಿದ್ರು, ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಕರ್ನಾಟಕಕ್ಕೆ ಬಂದರು. ಇಡೀ ದೆಹಲಿಯ ಸರ್ಕಾರ ಕರ್ನಾಟಕ ಶಿಫ್ಟ್ ಆಯ್ತು ಅನ್ನೋ ಅನಿಸಿತ್ತು. ನಾನಂತೂ ಭಾಳ ಸಂದರ್ಭ ಹೇಳ್ತಾ ಇದ್ದೆ, ಮನೆಗೇನೆ ಮಾಡ್ಕೊಂಡು ಇದ್ಬಿಡ್ರಪ್ಪ ಬೆಂಗಳೂರಿನಲ್ಲಿ, ಯಾಕೆ ಸುಮ್ಮನೆ. ಯೋಗಿ ಆದಿತ್ಯನಾಥ್ ಅವರು ಬಂದರು, ಪಾಪ ಅವರು ಬಂದುಬಿಟ್ಟು ಇದು ಅವರು ಹಾಡುಗಳ ಇದನ್ನೆಲ್ಲ ನಾಡಗೀತೆ ಹೇಳಕ್ಕೆ ಹೋಗ್ಬಿಟ್ಟು ಒಂದಕ್ಕೆ ಒಂದೂವರೆ ಆಗಿದ್ದು ಅದೆಲ್ಲ ಗೊತ್ತೇ ನಮ್ಗೆ. ಎಲ್ಲ ನಾಯಕರು ಬಂದರು, ಭಾಷಣ ಮಾಡಿದ್ರು ಮಾಡಿದ್ರು they lost. ಅದು ಬಹುಮಟ್ಟಿಗೆ ಬಿ ಜೆ ಪಿ ವರಿಷ್ಠರನ್ನು ನಡುಗಿಸಿದೆ ಅಂತ. They are ಒಂದು ರೀತಿ ಹೆಲ್ಪ್ಲೆಸ್ ಸಿಚುವೇಶನ್ನಲ್ಲಿದ್ದಾರೆ. ಯಾಕೆಂದರೆ ಅಲ್ಲಿ ಸೋತವರು, ನಾನು ಹೇಳಿದಾಗೆ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಸೋತವರು ಇನ್ಯಾರೂ ಅಲ್ಲ, ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೋತಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಸೋಲಾಗಿದೆ. ಯಾಕೆಂದರೆ ಬಿ ಜೆ ಪಿ ಮಾರಾಟಕ್ಕೆ ಇಟ್ಟಿದ್ದು ನರೇಂದ್ರ ಮೋದಿ ಅವ್ರನ್ನ, ಯೋಗಿ ಆದಿತ್ಯನಾಥ್ ಅವ್ರನ್ನ. ಯೋಗಿ ಆದಿತ್ಯನಾಥ್ ಅಂತವ್ರು ಕರ್ನಾಟಕದಲ್ಲಿ ಯಾರು ಕ್ಯಾರ್ ಮಾಡಲ್ಲ, ನಾಲ್ಕು ಜನ ಇರೋರು ಯೋಗಿ ಯೋಗಿ ಅಂತ ಅನ್ಬೋದು ಅಷ್ಟೇ. ಯೋಗಿ ಟೈಪ್ ಆಫ್ ಪಾಲಿಟಿಕ್ಸ್ ಕರ್ನಾಟಕದಲ್ಲಿ ನಡೆಯಲ್ಲ, ಅವ್ರ ಭಾಷಣನೂ ನಡೆಯಲ್ಲ, whatever. But Modi, yes, Modi is a factor. ಮೋದಿಯ ಮುಖ ನೀವು ಮತವನ್ನು ತರ್ತಿತ್ತು, ಮೋದಿಯ ಮುಖ ಸರ್ಕಾರಗಳನ್ನು ಬದಲಿಸ್ತಿತ್ತು, ಮೋದಿಯ ಮುಖ ಹೊಸ ಸರ್ಕಾರದ ನೇಮಕಕ್ಕೆ ಕಾರಣ ಆಗ್ತಾ ಇತ್ತು. ಬಟ್ ಈ ಬಾರಿ ಅದು ಆಗಲೇ ಇಲ್ಲ. ಆ ಕಾರಣಕ್ಕೆ ಬಿ ಜೆ ಪಿ ವರಿಷ್ಠರಿಗೆ ಕರ್ನಾಟಕದ ಮೇಲೆ ಸಿಟ್ಟಿದೆ ಅನ್ನೋದು that is first point. ಆ ಸಿಟ್ಟು ಯಾವ ರೀತಿ ಇದೆ ಅಂತ ಅಂದರೆ, ಈ ಗ್ಯಾರಂಟಿಗಳಿಗೆ ಇವನು ಅಕ್ಕಿ ಇದ್ದರೂ ಅಕ್ಕಿ ಕೊಡಲ್ಲ ಅಂತ ಹೇಳಿದ್ದಿದೆಯಲ್ಲ, ಅದು ಸಿಟ್ಟು ಕಾಣುತ್ತೆ ನಮಗೆ. ಇನ್ನು ಅದನ್ನೇ ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ, ಅಮಿತ್ ಶಾ ಅವರು ಭಾಷಣದಲ್ಲೇ ಹೇಳಿದರು, ಮೋದಿ ಯೋಜನೆಗಳು ಸಿಗಲ್ಲ ಕರ್ನಾಟಕದಲ್ಲಿ ನೀವು ಬಿ ಜೆ ಪಿಯನ್ನು ಆರಿಸಿ ತರದಿದ್ದರೆ. This is just like a blackmail.
ಅದನ್ನು ಮಾಡಿದರು. ಆದರೆ ಚುನಾವಣಾ ಆಯೋಗ ಇದನ್ನೆಲ್ಲ ಗಂಭೀರವಾಗಿ ಪರಿಗಣಿಸಬೇಕಾದ್ದು, ಅದು ಒಂದು ಕೇಂದ್ರ ಸರ್ಕಾರದ ಅಂಗಸಂಸ್ಥೆಯಾಗಿದೆ, ಅದರ ಸ್ವಾಯತ್ತತೆ ನಾಶವಾಗಿ ಹೋಗ್ಬಿಡುತ್ತೆ ಚುನಾವಣಾ ಆಯೋಗ. ಸೊ ಆ ಕಾರಣಕ್ಕಾಗಿ ಎಸ್ ಅವ್ರು ಏನು ಹೇಳಿದ್ರು ನಡೆಯುತ್ತೆ ಹೇಳ್ಕೊಂಡು ಹೋದರು. ಸೊ ನನಗೆ ಅನಿಸ್ತಾ ಇರೋದು, ಈಗ ಬಿ ಜೆ ಪಿ ವರಿಷ್ಠರು ಕರ್ನಾಟಕದ ಬಿ ಜೆ ಪಿಯ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತಿದ್ದಾರೆ. ಫಸ್ಟ್ ನಾಯಕರು, ಎರಡನೇ ಜನ. ನೀವು ಕರ್ನಾಟಕ ನಮ್ಮನ್ನು ಸೋಲ್ಸಿದ್ರಿ ತಾನೇ, ನಮ್ಮ ಪ್ರತಿಪಕ್ಷನೇ ಬೇಡ, ಅವ್ರೇನು ಬೇಕಾದರೂ ಮಾಡ್ಕೊಂಡು ಹೋಗಲಿ, ನಾವು ಕ್ವಶನ್ ಮಾಡಲ್ಲ, ನಾವು ಕೂಡ ಕೂತಿರ್ತೀವಿ ಅನ್ನುವ ಮೆಸೇಜನ್ನು ಬಿ ಜೆ ಪಿ ವರಿಷ್ಠರು ನೀಡ್ತಿದ್ದಾರೆ. ಇದು ಅಮಿತ್ ಶಾ, ಮೋದಿ ಹಾಗೂ ಬಿ ಜೆ ಪಿಯ ಸೇಡಿನ ರಾಜಕಾರಣದ ಪ್ರತಿಫಲವ? ನನಗೆ ಆ ಅನುಮಾನ ಇದೆ. ಅದಿಲ್ಲ ಅಂದರೆ ಯಾವತ್ತು ಬೇಕಾದರೂ ಅವರು ನೇಮಿಸಬಹುದಾಗಿತ್ತು. ನೇಮಿಸುವುದರ ಹಿಂದೆ ಬೇರೆ ತಾಂತ್ರಿಕ ಕಾರಣವೋ ಇನ್ನೊಂದು ಕಾರಣವೋ ಇದೆ ನಾನು ನಂಬಲ್ಲ. ಎಸ್, ಬಸವರಾಜ Bommai ಸಾಫ್ಟ್ ಆದರೂ ಅವರು ಹಾರ್ಡ್ ಹಿಂದುತ್ವ ಅಲ್ಲ ಅನ್ನುವ ಮಾತಿದೆ, ಸಂಘ ಪರಿವಾರದ ವಿರೋಧ ಇದೆ, ಸಂಘ ಪರಿವಾರದ ಯಾರು ಸಪೋರ್ಟಿಂಗ್ ಬಸನಗೌಡ ಪಾಟೀಲ್ ಯತ್ನಾಳ್. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಪಾಲಿಟಿಕ್ಸ್ ಏನಿದೆ, ಬೆಂಕಿ ಹಚ್ಚುವ ರಾಜಕಾರಣ, ಅದು ಕರ್ನಾಟಕದಲ್ಲಿ ವರ್ಕ್ ಆಗುತ್ತೋ ಇಲ್ಲೋ ಅನ್ನೋ ಭಯ ಮೋದಿ ಅಮಿತ್ ಶಾಗೆ. ಅವರ ಮಾತು, ಅವರು ಆಡೋದೆಲ್ಲ ಇದೆಯಲ್ಲ, ಕರ್ನಾಟಕ ಜನಕ್ಕದು ಒಗ್ಗಲ್ಲ. ನಾಲ್ಕು ಜನ ಜೈ ಅನ್ಬೋದು ಅಷ್ಟೇ, ಕೇಸರಿ ಶಾಲ ಹಾಕೊಂಡು. ಉಳಿದಂತೆ ಕರ್ನಾಟಕದ ಜನರಿಗೆ ಇದು ಒಗ್ಗಲ್ಲ ಅನ್ನೋದನ್ನು ಕೂಡ ಕಳೆದ ಲೋಕಸಭಾ ಚುನಾವಣೆ ಫಲಿತಾಂಶ ತೋರಿಸ್ಕೊಟ್ಟಿದೆ. ಸೊ ಆ ಕಾರಣಕ್ಕೆ ಯತ್ನಾಳ್ನವ್ರನ್ನ ಮಾಡಲಾಗತ್ತೆ ಅಂತ ಬಹಳ ಮಾಧ್ಯಮಗಳು ಹೇಳ್ತಾ ಇದ್ರು. But I think B J P ವರಿಷ್ಠರು ಈ ಬಗ್ಗೆ ಏನೋ ಡಿಫ್ರೆಂಟಾಗಿ ಆಲೋಚನೆ ಮಾಡ್ತಾರೆ. ಸೊ ಬಸವರಾಜ Bommai ನಾಡಿದಾಗ is failed leader, ಅವ್ರು ಯಾವತ್ತೂ ಜನನಾಯಕರು ಅಲ್ಲ. ಅದ್ರ ಜೊತೆಗೆ Yadiyoorappa ಆದಂಥ ನಾಯಕರು ನಿರ್ಗಮಿಸಿದ ಮೇಲೆ ಆ ವ್ಯಾಕ್ಯೂಮ್ ತುಂಬದಿರುತ್ತಲ್ಲ, that is not so easy. So ಆ ಕಾರಣಕ್ಕೆ ಅವ್ರಿಗೆ ಆಗಲ್ಲ ಅನಿಸುತ್ತೆ. ಒಂದು ಜನ ಸಿಗ್ತಾ ಇಲ್ಲ, ಅದಕ್ಕಿಂತ ಒಂದು ನಿರ್ಲಕ್ಷ್ಯ ಭಾವ ಇದೆ ಅನಿಸುತ್ತೆ ಬಿ ಜೆ ಪಿಯವರು. ಹಳ ಹೋಗ್ಲಿ, ನಮ್ಮನ್ನು ಸೋಲ್ಸಿರ್ತಾರೆ, ನಡ್ಕೊಂಡು ಹೋಗಲಿ, ನೋಡ್ಕೊಳ್ಳೋಣ, ನಮಗೇನು ಅರ್ಜೆಂಟ್ ಇಲ್ಲ, ಏನು ಬೇಕಾದ್ರೂ ಮಾಡ್ಕೊಂಡು ಹೋಗಲಿ, ಅನುಭವಿಸಲಿ ಇವರು. ಅದಕ್ಕೆ ಪಕ್ಷದ ಅಧ್ಯಕ್ಷರನ್ನು ಬದಲಿಸಿಲ್ಲ, ಹಲವು ಹೆಸರುಗಳು ಕೇಳಿ ಬಂದು ಅಧ್ಯಕ್ಷ ಸ್ಥಾನಕ್ಕೂ ಬದಲಿಸಿಲ್ಲ. ಇದು ಸೇಡಿನ ರಾಜಕಾರಣದ ಒಂದು ಭಾಗ ಅನ್ನುವ ಅನುಮಾನ ನನಗೆ ಇದೆ. ಇನ್ನಷ್ಟು ನಮ್ಮನ್ನು ಆರಿಸಿ ತರಲಿಲ್ಲ ತಾನೇ, ರಾಜ್ಯ ಬಿ ಜೆ ಪಿಯನ್ನು ಹಿಂಸಿಸೋಣ, ಕರ್ನಾಟಕದ ಜನತೆಗೆ ಪ್ರತಿಪಕ್ಷ ಪವರ್ಫುಲ್ ಆದ ಪ್ರತಿಪಕ್ಷ ಇಲ್ಲದಂತೆ ಆಗಲಿ, ಕಾಂಗ್ರೆಸ್ ತಪ್ಪುಗಳನ್ನು ಮಾಡಿ ಮಾಡ್ತಾ ಹೋಗಲಿ, ನಂತರ ತಾನಾಗಲೇ ಉರುಳು ಬೀಳಲಿ ಅನ್ನೋದು ಅವ್ರ ಮನಸ್ಸಿನಲ್ಲಿರ್ಬೋದು. I think so, ನನಗೆ ಆ ಅನುಮಾನ ಇದೆ. ಯಾಕೆಂದರೆ ಇನ್ನೊಂದು ಎರಡು ದಿನಗಳಲ್ಲೂ ಮತ್ತೆ ಸೋಮವಾರ ಸ ಸೆಷನ್ ಪ್ರಾರಂಭ ಆಗುತ್ತೆ. ಅದಕ್ಕೂ ಮೊದಲು ಪ್ರತಿಪಕ್ಷದ ನಾಯಕರ ನೇಮಕ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಶನಿವಾರ ಈ ಬೆಳಗ್ಗೆ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಹೊತ್ತಿಗೆ ನಾನು ನಿಂತು ಮಾತನಾಡ್ತಾ ಇದ್ದೇನೆ. ಇದುವರೆಗೆ ಎಸ್ ಅವರು ಪ್ರತಿಪಕ್ಷದ ನಾಯಕರ ನೇಮಕದ ಆದೇಶ ಬಂದೇ ಇಲ್ಲ. ಸಂಜೆ ಇವತ್ತು ನಾಳೆ ಬರುತ್ತಾ? I don't. But anyway, ಇದೆಲ್ಲ ಈ ರಾಜಕೀಯ ಬೆಳವಣಿಗೆಗಳೇನಿವೆ ಇದು ಆರೋಗ್ಯಪೂರ್ಣವಾದದ್ದಲ್ಲ. ಜನತಂತ್ರದ ದೃಷ್ಟಿಯಿಂದ ಆರೋಗ್ಯಪೂರ್ಣವಾದುದಲ್ಲ, ರಾಜಕೀಯ ವ್ಯವಸ್ಥೆಯ ದೃಷ್ಟಿಯಿಂದ ಆರೋಗ್ಯಪೂರ್ಣವಾದುದಲ್ಲ, ಕರ್ನಾಟಕದ ಹಿತದೃಷ್ಟಿಯಿಂದ ಆರೋಗ್ಯಪೂರ್ಣವಾದುದಲ್ಲ, ಕರ್ನಾಟಕದ ಬಿ ಜೆ ಪಿ ದೃಷ್ಟಿಯಿಂದ ಆರೋಗ್ಯಪೂರ್ಣವಾದುದಲ್ಲ, ಸಾಮಾನ್ಯ ಜನರ ದೃಷ್ಟಿಯಿಂದ ಆರೋಗ್ಯಪೂರ್ಣವಾದುದಲ್ಲ. ಬಿ ಜೆ ಪಿಯ ರಾಜಕಾರಣ ಇವತ್ತು ಬದಲಾಗು ಬದಲಾದ ಪರಿ ಅಪಾಯಕಾರಿಯ ಸ್ಥಿತಿ ಇದೆಯಲ್ಲ, ಅದನ್ನು ಗಮನಿಸಿದರೂ ಕೂಡ ಇದು ಯೋಗ್ಯವಾದ ನಿರ್ಣಯ ಅಲ್ಲ. ಒಂದೊಮ್ಮೆ ಸೇಡಿನ ರಾಜಕಾರಣದ ಭಾಗವಾಗಿ ಇವರು ನೇಮಕ ಮಾಡದಿ ಮಾಡಿ ಮಾಡದಿದ್ದರೆ ಇದಕ್ಕಿಂತ ದೊಡ್ಡ ದುರಂತ ಬೇರೆ ಇರೋದಕ್ಕೆ ಸಾಧ್ಯ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮೆದುರಿಗೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನನ್ನ ಜೊತೆಗೆ ನಿಂತುಕೊಳ್ಳಿ, ನನ್ನ ಜೊತೆಗೆ ಹೆಜ್ಜೆ ಹಾಕಿ. ನಾನು ಒಬ್ಬಂಟಿ ಪಯಣಿಗ, ನೀವು ನನ್ನ ಜೊತೆಗೆ ಬಂದರೆ ನನಗೆ ಸಾವಿರ ಆನೆಯ ಬಲ ಬರುತ್ತೆ. ಸತ್ಯವನ್ನು ತಮ್ಮ ಮುಂದೆ ಇಡುವ ಅದಕ್ಕೇನಿದೆ ಶಕ್ತಿ, ಇನ್ನಷ್ಟು ಶಕ್ತಿಯನ್ನು ತುಂಬಬೇಕಾದವರು ತಾವು. ತಮಗೆಲ್ಲರಿಗೂ ಇವತ್ತಿನ ದಿನ ಶುಭವಾಗಲಿ. ಶುಭ ದಿನ.